ಹಾಯ್ ಎಲ್ಲರಿಗೂ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಮೇಜಿನ್ ಮಾಡಿ, ರಾತ್ರಿ 12 ಗಂಟೆ, ಎಲ್ಲೆಡೆ ಮೌನ, ನೀನು ಹೊರಗೆ ನಿಂತಿದ್ದೀಯ. ಆದರೆ ಆಕಾಶದಲ್ಲಿ ಸೂರ್ಯನು ಇನ್ನು ಕಾಣಿಸುತ್ತಿದ್ದಾನೆ. ಇಂಥದ್ದು ಆಗಬಹುದಾ? ಹೌದು, ಇಂಥ ದೇಶಗಳಿವೆ ಭೂಮಿಯಲ್ಲಿ, ಇಲ್ಲಿ ಸೂರ್ಯ ಮುಳುಗುವುದೇ ಇಲ್ಲ. ಹೌದು, ಈ ಭೂಮಿಯಲ್ಲಿ ಅಂತ 6 ವಿಚಿತ್ರ ದೇಶಗಳಿವೆ. ಆದರೆ ಇದಕ್ಕೆಲ್ಲ ಕಾರಣವೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಕಾಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಭೂಮಿಯ ಮೇಲ್ಭಾಗದಲ್ಲಿ ಆರ್ಕಟಿಕ್ ಸರ್ಕಲ್ ಮತ್ತು ಕೆಳಭಾಗದಲ್ಲಿ ಅಂಟಾರ್ಟಿಕಾ ಸರ್ಕಲ್ ಅನ್ನೋ ಎರಡು ವಿಶೇಷ ಭಾಗಗಳಿವೆ. ಇವುಗಳಿಗೆ ಸಮೀಪವಿರುವ ದೇಶಗಳಲ್ಲಿ ಪೋಲಾರ್ ಡೇ ಅಂದರೆ ಮಿಡ್ನೈಟ್ ಸನ್ ಎಂಬ ಫೆನಾಮಿನ್ ಕಾಣಿಸುತ್ತೆ. ಇಲ್ಲಿ ಸೂರ್ಯ ಹತ್ತಿರ ಇರುತ್ತಿದ್ದರಿಂದ ಈ ಸಮಯದಲ್ಲಿ ಆ ಭಾಗಗಳಲ್ಲಿ ಸೂರ್ಯಾಸ್ತ ಆಗುವುದಿಲ್ಲ. ಇದು ಯಾವಾಗ ಆಗುತ್ತೆ ಅಂದರೆ ಜೂನ್ ಜುಲೈ ಕಾಲದಲ್ಲಿ ಉತ್ತರ ಗ್ರೀಷ್ಮ ಋತು ಇರುತ್ತೆ. ಆಗ ಆರ್ಕಟಿಕ್ ವಲಯದ ದೇಶಗಳಲ್ಲಿ ಇಡೀ ದಿನ ಸೂರ್ಯ ಮುಳುಗುವುದೇ ಇಲ್ಲ. ಇದನ್ನು ಮಿಡ್ನೈಟ್ ಸನ್ ಎಂದು ಕರೆಯುತ್ತಾರೆ. ನಾವು ನೋಡುತ್ತಿರುವ 6 ದೇಶಗಳಲ್ಲಿ ಮೊದಲನೆಯ ರಾಷ್ಟ್ರ ನಾರ್ವೆ. ನಾರ್ವೆಯನ್ನು land of the midnight sun ಅಂತ ಹೆಸರಿಸಿಕೊಂಡಿದ್ದಾರೆ. ಇಲ್ಲಿ ಮೇ ಅಂತ್ಯದಿಂದ ಜುಲೈ ಅಂತ್ಯದವರೆಗೆ ಸೂರ್ಯನು ಮುಳುಗುವುದಿಲ್ಲ. ಇಡೀ ರಾತ್ರಿ ಸೂರ್ಯ ಇದ್ರೆ ನಿದ್ದೆ ಹೇಗೆ? ಆ ಜನ ಎಂತ ಲೈಫ್ ಸ್ಟೈಲ್ ಇಟ್ಟುಕೊಂಡಿರ್ತಾರೆ ಅಂತೀರಾ? ಇಲ್ಲಿ ಶಾಲೆಗಳಿಗೂ ಬೇಸಿಗೆ ರಜೆ ಹೆಚ್ಚು. ಕಂಪನಿ ಕೆಲಸವು ಬೆಳಗ್ಗೆ ರಾತ್ರಿ ಅಂತ ಏನಿಲ್ಲ. ಟೂರಿಸ್ಟ್ಗೆ ಇದು ದೊಡ್ಡ ಆಕರ್ಷಣೆ. ಏಕೆಂದರೆ ಈ ಸಮಯದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡೂ ಒಂದಾಗೋ ದೃಶ್ಯವಾಗಿರುತ್ತೆ. ಸ್ವೀಡನ್ ಇದು ನೈಸರ್ಗಿಕ ಬಣ್ಣಗಳ ರಂಗಭೂಮಿ. ಸ್ವೀಡನ್ನ ಉತ್ತರ ಭಾಗದಲ್ಲಿ ಮಿಡ್ ಸಮರ್ ಸಮಯದಲ್ಲಿ 24 ಗಂಟೆಗಳಿಗೂ ಹೆಚ್ಚು ಬೆಳಕು ಇರುತ್ತೆ. ಇಲ್ಲಿ ಕೆಲವೊಮ್ಮೆ 60 ದಿನಗಳವರೆಗೆ ಸೂರ್ಯ ಮುಳುಗುವುದಿಲ್ಲ. ಜನ ಈ ಸಮಯದಲ್ಲಿ ಬಹಳ ಉತ್ಸಾಹದಿಂದ ಸಂಭ್ರಮಿಸುತ್ತಾರೆ. ಮಿಡ್ ಸಮರ್ ಫೆಸ್ಟಿವಲ್ ಅಂದ್ರೆ ಅವರ ದೊಡ್ಡ ಹಬ್ಬ. ಜನ ಡ್ಯಾನ್ಸ್, ಮ್ಯೂಸಿಕ್ ಹಾಗೂ ನೈಸರ್ಗಿಕ ದೀಪಗಳಲ್ಲಿ ಸಂಭ್ರಮಿಸುತ್ತಾರೆ. ಇನ್ನು ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ನ ಲ್ಯಾಪ್ಲ್ಯಾಂಡ್ ಪ್ರದೇಶದಲ್ಲಿ ಜೂನ್ ತಿಂಗಳಲ್ಲಿ ಸುಮಾರು 73 ದಿನಗಳ ಕಾಲ ಸೂರ್ಯ ಮುಳುಗುವುದಿಲ್ಲ. ಇದನ್ನು land of the thousand lakes ಅಂತಾನೂ ಕರೆಯುತ್ತಾರೆ. ಜನ ಪ್ರತಿದಿನ ಬೆಳಗ್ಗೆ 2 ಗಂಟೆಗೂ ಎಚ್ಚರವಿರುತ್ತಾರೆ. ಆದರೆ ಇದರ ನಕಾರಾತ್ಮಕ ಪ್ರಭಾವವೂ ಇದೆ. ನಿದ್ರೆ ಸಮಸ್ಯೆ, ಬಾಯಿ ಪ್ರವೃತ್ತಿ ಕಡಿಮೆಯಾಗುವುದು, ಜೀವನ ಚಕ್ರದಲ್ಲಿ ವ್ಯತ್ಯಾಸ. ಇದಕ್ಕಾಗಿಯೇ ಕೆಲವರು ಬ್ಲ್ಯಾಕ್ ಸೆಟರ್ ಅಥವಾ ಕಪ್ಪು ಟಿಪ್ಸ್ ಬಿಟ್ಟುಕೊಂಡು ನಿದ್ರೆ ಮಾಡುತ್ತಾರೆ. ರಷ್ಯಾ. ರಷ್ಯಾ ಅದರ ಉತ್ತರ ಸೈಬೀರಿಯಾ, ಮುರಮಾನ್ಸ್ಕ್, ನಾರಿಲ್ಸ್ಕ್ ಭಾಗಗಳಲ್ಲಿ ಜೂನ್ ಮತ್ತು ಜುಲೈ ತಿಂಗಳಲ್ಲಿ 60 ದಿನಕ್ಕೂ ಹೆಚ್ಚು ಕಾಲ ಮಿಡ್ನೈಟ್ ಸನ್ ಕಾಣಬಹುದು. ರಷ್ಯಾದ ಉತ್ತರ ಸಮುದ್ರ ತೀರಗಳು, ಬಾಲ್ಟಿಕ್ ಸಮುದ್ರದ ಪಕ್ಕದ ಪಟ್ಟಣಗಳು ಮತ್ತು ಆರ್ಕಟಿಕ್ ಸರಣಿಯ ತಾಣಗಳು ಮಿಡ್ನೈಟ್ ಸನ್ನಿಂದ ತುಂಬಾ ಆಕರ್ಷಕವಾಗಿರುತ್ತವೆ. ಇಂತಹ ಬೆಳಕು ಜನರ ನಿದ್ರೆ ಚಕ್ರವನ್ನೇ ಬದಲಾಯಿಸುತ್ತೆ. ಕೆಲವರು ದಿನದ ಸಮಯವನ್ನು ಮರೆಯುತ್ತಾರೆ. ಆಸ್ಪತ್ರೆಗಳು ಕೂಡ ಸಮಯ ಪ್ರಕಾರವಲ್ಲ, ಬೆಳಕಿನ ಸ್ಥಿತಿಗೆ ಅನುಗುಣವಾಗಿ ಕೆಲಸ ಮಾಡುತ್ತವೆ. ಕೆನಡಾ.
ಕೆನಡಾದ ಯುಕಾನ್ ಪ್ರದೇಶ, ನಾರ್ತ್ ವೆಸ್ಟ್ ಟೆರಿಟರೀಸ್ ಹಾಗೂ ನುನಾವುಟ್ ಪ್ರದೇಶಗಳಲ್ಲಿ ಮಿಡ್ನೈಟ್ ಸನ್ ಕಾಣಿಸುತ್ತದೆ. ಇಲ್ಲಿ ಜೂನ್ ತಿಂಗಳಲ್ಲಿ ಸೂರ್ಯ ಮುಳುಗದೇ ಇದ್ದು ಸುಮಾರು 50 ದಿನ ಬೆಳಕು ಇರುತ್ತದೆ. ಕೈಗಾರಿಕೆಗಳು, ಕೃಷಿ ಕಾರ್ಯಗಳು ಇವು ಬೆಳಗಿನ 1 ಗಂಟೆಗೆ ನಡೆಯುತ್ತವೆ. ಆದರೆ ಇಲ್ಲಿ ಚಳಿ ಎದುರಿಸುವುದೇ ಒಂದು ದೊಡ್ಡ ಸವಾಲಾಗಿದೆ. ಕೊನೆಯದಾಗಿ ಅಮೆರಿಕದ ಅಲಾಸ್ಕಾ. ಅಲಾಸ್ಕಾದ ಬ್ಯಾರೋ ಎಂಬ ಊರಿನಲ್ಲಿ ಮೇ ತಿಂಗಳ ಕೊನೆಯದಿಂದ ಜುಲೈ ಕೊನೆಯವರೆಗೆ 70 ದಿನ ಸೂರ್ಯ ಮುಳುಗುವುದಿಲ್ಲ. ಇಲ್ಲಿ ರಾತ್ರಿ ಅಂತಹದೇ ಇರುವುದಿಲ್ಲ. ಅದನ್ನು ಸಾಮಾನ್ಯ ಬೆಳಗಿನ ಬೆಳಕು ಅನ್ನಿಸಬಹುದು. ಇದು ಈ 6 ದೇಶಗಳ ಸೂರ್ಯ ಮುಳುಗದ ಕತೆ. ಇಡೀ ಬೇಸಿಗೆ ಬೆಳಕು ಇದ್ದರೆ ಇಡೀ ಚಳಿಯಲ್ಲಿ ಎಲ್ಲೋ ಅತಿ ಕತ್ತಲೆ. ಇದೇ ಇವಿಷ್ಟು ದೇಶಗಳಲ್ಲಿ ಪೋಲಾರ್ ನೈಟ್ ಕೂಡ ಕಾಣಿಸುತ್ತದೆ. ತಿಂಗಳವರೆಗೆ ಸೂರ್ಯ ಏರುವುದೇ ಇಲ್ಲ. ಇದರಿಂದ ಜನರ ಮೆಂಟಲ್ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತದೆ. ಡಿಪ್ರೆಷನ್, ಸೋಮಾರಿತನ, ಮೂಡ್ ಸ್ವಿಂಗ್ ಇವೆಲ್ಲ. ಇದಕ್ಕಾಗಿಯೇ ಡಾಕ್ಟರ್ಗಳು ಲೈಟ್ ಥೆರಪಿ ಅಥವಾ ಯೋಗ, ನಡಿಗೆ ಮೊದಲಾದ ಚಿಕಿತ್ಸೆಗಳನ್ನು ಶಿಫಾರಸು ಮಾಡುತ್ತಾರೆ. ಈ ದೇಶಗಳು ನಮಗೆ ಏನು ಕಲಿಸುತ್ತದೆ ಅಂದ್ರೆ, ನಿಸರ್ಗ ಎಷ್ಟೇ ವಿಚಿತ್ರವಾದರೂ ಅದನ್ನು ಹೊಂದಿಕೊಳ್ಳುವ ಶಕ್ತಿ ಮನುಷ್ಯರಲ್ಲಿ ಇದೆ. ಸೂರ್ಯ ಮುಳುಗುವುದಿಲ್ಲ ಸಹ. ಇವಿಷ್ಟು ದೇಶಗಳಲ್ಲಿ ಜೀವನ ಚಕ್ರ, ಸಂಸ್ಕೃತಿ, ಚಟುವಟಿಕೆಗಳು ನಿಂತಿಲ್ಲ. ಹೆಚ್ಚು ಬೆಳಕು, ಹೆಚ್ಚು ನಿದ್ರೆ ಇಲ್ಲದ ಜೀವನ, ಇವು ಯಾವುದೂ ಕಷ್ಟವಿಲ್ಲ ಎಂದರೆ ತಪ್ಪು. ಆದರೆ ಅದನ್ನು ಹೇಗೆ ನಿಭಾಯಿಸುತ್ತಾರೆ ಅನ್ನೋದು ನಮಗೆ ಪ್ರೇರಣೆಯಾಗಬಲ್ಲದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.